ಪ್ರೀತಿ ಎಂಥ ನಿಯಮವನ್ನು ಕೂಡ ಬ್ರೇಕ್ ಮಾಡಿಸತ್ತೆ. ಬಾಲಿವುಡ್ನ ಖ್ಯಾತ ನಟಿ ತನ್ನ ಫಸ್ಟ್ ಲವ್ನಲ್ಲಿ ಕನ್ಯತ್ವವನ್ನ ಕಳೆದುಕೊಂಡ್ರು. ಈಗ ಇಬ್ಬರು ಮಕ್ಕಳ ನೆಚ್ಚಿನ ಅಮ್ಮನಾಗಿದ್ದಾರೆ. ಖ್ಯಾತ ನಟಿ ಕರ್ನಾಟಕದವರು ಯಾರು ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು, ದಕ್ಷಿಣ ಭಾರತದ ಸಂಪ್ರದಾಯದಲ್ಲಿ ಬೆಳೆದ shilpa shetty ಬಾಲಿವುಡ್ನ ಬೇಡಿಕೆಯ ನಟಿ. ಅವರು ಈ ಹಿಂದೆ ಸಂದರ್ಶನವೊಂದರಲ್ಲಿ ತಾನು 22ನೇ ವಯಸ್ಸಿಗೆ ಕನ್ಯತ್ವವನ್ನ ಕಳೆದುಕೊಂಡ ಬಗ್ಗೆ ಮಾತನಾಡಿದ್ರು. ನಟಿ ವ್ಯಕ್ತಿಯ ಹೆಸರನ್ನ ರಿವೀಲ್ ಮಾಡದಿದ್ರು ಕೂಡ ನಟಿಗೆ 22 ವರ್ಷವಿದ್ದಾಗ ಅವರು ಯಾರೊಂದಿಗೆ ಡೇಟ್ ಮಾಡ್ತಾ ಇದ್ರು ಅನ್ನೋದನ್ನ ನೆಟ್ಟಿಗರು ಹುಡುಕಿದ್ದಾರೆ. ಅಲ್ಲಿವರೆಗೂ ಕೂಡ ಕಿಸ್ ಕೂಡ ಮಾಡಿರ್ಲಿಲ್ಲ ಈ ಚೆಲುವೆ. ಆದ್ರೆ ಅಕ್ಷಯ್ ಕುಮಾರ್ ಪ್ರೀತಿಯಲ್ಲಿ ಬಿದ್ದ shilpa shetty ಮೊದಲ ಬಾರಿಗೆ ಕನ್ಯತ್ವವನ್ನ ಕಳೆದುಕೊಂಡ್ರು. ಆ ನಂತರ ಅವರ ಮಧ್ಯೆ ಹೊಂದಾಣಿಕೆ ಇಲ್ಲದೆ ಅವರು ಬ್ರೇಕಪ್ ಮಾಡಿಕೊಳ್ಳಬೇಕಾಯಿತು. ಆದ್ರೆ shilpa shetty ಹಿಂದೆ ಬಿದ್ದವರು ತುಂಬಾ ಜನ ಇದ್ರು. ಸಾಕಷ್ಟು ಶ್ರೀಮಂತರು ನಟಿಯ ಹಿಂದೆ ಬಿದ್ದಿದ್ರು ಕೂಡ. ಆದ್ರೆ ನಟಿ ಕೊನೆಗೆ ಮದುವೆಯಾಗಿದ್ದು ಮಾತ್ರ ರಾಜ್ ಕುಂದ್ರಾ ಅವರನ್ನ. ರಾಜ್ ಕುಂದ್ರಾ ಅವರನ್ನ ಇಷ್ಟಪಟ್ಟು ಮದುವೆಯಾಗಿದ್ದಾರೆ ನಟಿ. ಆದ್ರೆ ಈ ನಟಿ ತಾನು ಹಿಂದಿಯ ಸೂಪರ್ ಸ್ಟಾರ್ ಅಕ್ಷಯ್ ಕುಮಾರ್ ಜೊತೆ ತನ್ನ ಕನ್ಯತ್ವವನ್ನ ಕಳೆದುಕೊಂಡಿದ್ದೇನೆ ಎಂದು ಸೆನ್ಸೇಷನಲ್ ಕಮೆಂಟ್ ಮಾಡಿದ್ರು. ಈ ಸುದ್ದಿ ಮತ್ತೊಮ್ಮೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಕೂಡ ಆಗಿದೆ. ಅಂತಾರಾಷ್ಟ್ರೀಯ ಕಾರ್ಯಕ್ರಮವೊಂದರಲ್ಲಿ ಈ ಸ್ಟಾರ್ ನಟನೊಂದಿಗೆ 22ನೇ ವಯಸ್ಸಿನಲ್ಲಿ ಕನ್ಯತ್ವವನ್ನ ಕಳೆದುಕೊಂಡಿದ್ದಾರೆ ಎಂಬುದು ಆ ಸಮಯದಲ್ಲಿ ಸುದ್ದಿಯಾಗಿತ್ತು ಕೂಡ. ಇಂಡಸ್ಟ್ರಿಗೆ ಹೊಸಬರಾದ shilpa shetty ತಮ್ಮ 22ನೇ ವಯಸ್ಸಿನವರೆಗೂ ಕೂಡ ಕಿಸ್ ಮಾಡಿರ್ಲಿಲ್ವಂತೆ. ಆದ್ರೆ ಆ ಸಮಯದಲ್ಲಿ ಮೊದಲ ಬಾರಿಗೆ ಅಕ್ಷಯ್ ಕುಮಾರ್ ಜೊತೆಯಲ್ಲಿ ಕಿಸ್ ಮಾಡಲಾಗಿದೆ ಎಂಬ ಸುದ್ದಿ ಇತ್ತು. ಈ ಸುಂದರಿಯನ್ನ ಡೇಟ್ ಮಾಡಿದ ಮೊದಲ ನಟ ಅಕ್ಷಯ್ ಕುಮಾರ್. ಅಲ್ಲಿವರೆಗೆ ನಟಿ ಯಾರೊಂದಿಗೂ ಕೂಡ ಡೇಟ್ ಮಾಡಿರ್ಲಿಲ್ಲ. ಇದೇ ಕಾರಣಕ್ಕೆ ಫಸ್ಟ್ ಲವ್ ನಲ್ಲಿಯೇ ನಟಿ ಕನ್ಯತ್ವವನ್ನ ಕಳೆದುಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ.